ನಮಸ್ತೆ ಎಲ್ಲರಿಗೂ. ಇವತ್ತು ಕೋ ಯೂಟ್ಯೂಬರು ಫಾಲೋವರು ಇಬ್ಬರೂ ಒಬ್ಬರೇ. ಅವ್ರ ಮನೆಗೆ ಬಂದಿದ್ದೀನಿ ನಾನು. ತುಂಬ ವರ್ಷದ ಹಿಂದೆ ಅವ್ರು ಇನ್ನೂ ಚಾನಲ್ ಮಾಡೋಕ್ಕಿಂತ ಮುಂಚೆನೇ ಬರಬೇಕಾಗಿತ್ತು, ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಯಾಕೆ ಅಂದರೆ ಆವಾಗ ನಾವು ಬರ್ತೀವಿ ಅಂದಾಗ ಅವ್ರಿಗೇನೋ ಕೆಲಸ ಇತ್ತು, ಆವಾಗ ಮಿಸ್ ಆದಮೇಲೆ ಮತ್ತೆ ಬರೋಕ್ಕೆ ಆಗಿರಲಿಲ್ಲ. ಇವಾಗ ಹೆಂಗೋ ನನಗೂ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಕಮ್ಮಿ ಅಲ್ವಾ, ಅದರಿಂದ ಬರೋಣ ಅಂತ ಬಂದ್ವಿ. ಫೋನ್ ಮಾಡಿ ಬಂದ್ವಿ ನಾವು, ಇರ್ತಾರೋ ಇಲ್ವೋ ಭಾನುವಾರ ಅಂದ್ಕೊಂಡು ಬಂದಿದ್ವಿ. ಇವಾಗ ಅವ್ರ ಗಾರ್ಡನಲ್ಲೆಲ್ಲ ನೋಡಿಕೊಂಡು ಹೋಗ್ತಾಯಿದ್ದೀನಿ ನಾನು. ಈ ಈ ವಿಡಿಯೋ ನೋಡಿ ಪ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಈ ಥರ ಒಬ್ರಿಗೊಬ್ರು ಗಾರ್ಡನ್ನು ಮಾಡೋರು ಭೇಟಿಯಾದಾಗ ಎಷ್ಟು ಖುಷಿ ಆಗುತ್ತಲ್ವ. ನಾನು ಅಲ್ಲಿನ ಅವರು ಅವ್ರ ಮಗಳು ಅವ್ರ ವಿಡಿಯೋ ಮಾಡ್ತಿದ್ಲು, ಇಲ್ಲಿ ನನ್ನ ಮೊಮ್ಮಗ ಮಾಡ್ತಾಯಿದ್ದ. ಇದು ನಾವು ಮೂವರು ಇರೋದು ತೆಗೆದೇ ಇರಲಿಲ್ಲ. ಮತ್ತು ಅವ್ರ ಹತ್ರ ಕ್ಲಿಪ್ ತಗೊಂಡು ನಾನು ಇದನ್ನು ಆ್ಯಡ್ ಮಾಡಿದ್ದೀನಿ ಮೊದಲು. ನೋಡಿ, ಇಲ್ಲೆಲ್ಲ ಬ್ಯಾಗ್ಗೊಳಗೆ ಎಲ್ಲ ಕಟಿಂಗ್ ಇಟ್ಟಿದ್ದಾರೆ. ಕಟಿಂಗ್ಸ್ ಯಾರೂ ವೇಸ್ಟ್ ಮಾಡಬಾರ್ದು. ನೋಡಿ, ಇವೆಲ್ಲ ಹೊಸ ಗಿಡ, ಹಳದಿ ಇದು ಗ್ರೀನ್ ಕಲರ್ ಸೇವಂತಿಗೆ ಮೊನ್ನೆ ಮೊನ್ನೆ ತಂದಿದ್ದಾರೆ. ಆ ದೊಡ್ಡಾಲದ ಮರದ ಹತ್ರನೇ ತುಂಬ ಗಿಡಗಳು ತಂದಿದ್ದಾರೆ, ರಿಪೋರ್ಟ್ ಮಾಡ್ತಾಯಿದ್ದಾರೆ. ಸುಮಾರು ಗಿಡಗಳು ಇಟ್ಕೊಂಡಿದ್ದಾರೆ ಜಾಸ್ತಿ. ತರಕಾರಿ ಇವಾಗ ಸ್ವಲ್ಪ ಕಮ್ಮಿ ಇದೆ. ಪಡವಲಕಾಯಿ, ಸೀಮೆ ಬದನೆಕಾಯಿ, ಹೀರೆಕಾಯಿ ಇಷ್ಟು ಹಾಕಿದ್ದಾರೆ, ಸೊಪ್ಪು ಹಾಕಿದ್ದಾರೆ. ಅದಲ್ಲದೆ ಹೂವಿನ ಗಿಡ ದಾಸವಾಳ ಅಂತೂ ತುಂಬ ಚೆನ್ನಾಗಿದ್ದಾವೆ. ದಾಸವಾಳ, ಸೇವಂತಿಗೆ, ಕನಕಾಂಬ್ರ ಅಂತೂ ಗಿಡಗಳು ಎಷ್ಟು ಹೆಲ್ದಿಯಾಗಿದ್ದಾವೆ. ಇದು ಪನ್ನೀರ್ ಪತ್ರೆ ನೋಡಿ. ಪನ್ನೀರ್ ಪತ್ರೆ ಮೊನ್ನೆ ಎಲ್ಲ ಎರಡು ಒಂದಕ್ಕೆರಡು ಮಾಡ್ಕೊಂಡ್ರೇ ಒಳ್ಳೇದು ಗಾರ್ಡನ್. ಯಾಕೆಂದರೆ ಒಂದು ಗಿಡ ಹೋದಾಗ ಒಂದೇ, ನಾನು ಅದೇ ಥರ ಮಾಡೋದು. ಆಮೇಲೆ ಇಲ್ಲಿ ಹೀರೆಕಾಯಿ ಗಿಡಕ್ಕೆ ಬೆಸ್ಟ್ ಬಂದಿದೆ ಅಂತ ಹೇಳಿದೆ, ಅವನ್ನೆಲೆ ತೆಗೆದ್ಬಿಡಿ ಅಂತ ಹೇಳಿದೆ. ಆಯ್ತಮ್ಮ, ಟೈಮ್ ಇಲ್ಲ ತೆಗಿತೀನಿ ಅಂತ ಹೇಳ್ತಾಯಿದ್ರು. ನೋಡ್ಕೊಂಡು ಹೋಗಿದ್ದೀನಿ. ಮಲ್ಲಿಗೆ ಗಿಡದಲ್ಲಿ ಸಣ್ಣ ಮಲ್ಲಿಗೆ ಎಲ್ಲ ಇದ್ದಾವೆ, ಮಲ್ಲಿಗೆ ಗಿಡಗಳಿದ್ದಾವೆ. ಪೂಜೆಗಂತೂ ಹೂವು ಬೇಕಾದಷ್ಟು ಇದ್ದಾವೆ. ಚೆನ್ನಾಗಿ ಬೆಳೆಸಿದ್ದಾರೆ. ಜಾಸ್ತಿ ದೊಡ್ಡ ದೊಡ್ಡದು ಗಿಡ ಆಗಿದ್ದಾವೆ ಇವು. ಪ್ರೂನ್ ಮಾಡಿಲ್ಲ ಅನಿಸುತ್ತೆ ಮಲ್ಲಿಗೆ ಗಿಡಗಳು. ನೋಡಿ, ಇಲ್ಲಿ ಹೀರೆಕಾಯಿ ಒಂದೇ ಒಂದು ಈಚು ಇವಾಗ ಒಂದು ಬಿಟ್ಟಿದೆ ಸ್ಟಾರ್ಟಿಂಗು. ಅದು ಪಾಲಿನೇಷನ್ ಆಗಿದೆ ಅನಿಸುತ್ತೆ, ಅದಕ್ಕೆ ದೊಡ್ಡದಾಗ್ತಾ ಇದೆ. ಆಮೇಲೆ ಇನ್ನೊಂದು ಇಲ್ಲಿ ನೋಡಿಸ್ತೀನಿ ನಿಮಗೆ, ಎಷ್ಟು ಚಿಕ್ಕ ಪಾಟಲ್ಲಿ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಆ ಗಿಡ ಬಳ್ಳಿ ತೋರಿಸ್ತೀನಿ ನಿಮಗೆ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ನಾಟಿ ದಾಸವಾಳ. ತಲೆಗೆ ರುಬ್ಬಿ ಹಾಕ್ಕಂತಾರೆ, ಎಣ್ಣೆ ಮಾಡೋವಾಗ ಹಾಕ್ಕೊಳ್ಳೋದು ಇದೇ ಜಾಸ್ತಿ ಒಳ್ಳೆಯದು ನಾಟಿನೇ. ಅವರು ಎಲ್ಲ ನೋಡ್ಬಿಟ್ಟು ನಮ್ಮ ಅಳಿಯನೂ ಬಂದಿದ್ರು ಅವತ್ತು, ಭಾನುವಾರ ಆಗಿರೋದಕ್ಕೆ. ನಾನು, ನಮ್ಮ ಅಳಿಯ, ನಮ್ಮ ಫ್ರೆಂಡು, ನನ್ನ ಮೊಮ್ಮಗ ಇಷ್ಟು ಜನ ಬಂದಿದ್ವಿ. ಇಲ್ಲಿಂದ ಇನ್ನೊಂದು ಕಡೆ ಹೋಗೋ ಪ್ಲಾನ್ ಇತ್ತು ನಮ್ಮದು, ಅದಕ್ಕೆ ಅವತ್ತು ಬೆಳಗ್ಗೆನೇ ಬಂದಿದ್ದೀವಿ. ಅದು ಪಡವಲಕಾಯಿ ಹೂವು, ನಾನಿವಾಗ ಕೈಯಾಗ ಹಿಡ್ಕೊಂಡು ತೋರಿಸಿದ್ನಲ್ಲ, ಅದು ಪಡವಲಕಾಯಿ ಹೂವು. ಓ ನನಗೆ ಫಸ್ಟು ಅವರು ಎರಡು ಮೂರು ವಿಡಿಯೋ ಕಳಿಸಿ ಅವ್ರ ಚಾನಲ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ ಅವ್ರದ್ದೆಲ್ಲ. ಆ ಥರ ಕೊಟ್ಟು ಕಳಿಸಿದ್ರು, ಹಾಕ್ಕೊಳ್ಳಿಮ್ಮ ನಿಮ್ಮ ಚಾನಲಲ್ಲಿ ಅಂತ. ಆವಾಗ ಹಾಕಿದ್ದೀನಿ, ನೋಡದೇ ಇರೋರು ಹೋಗಿ ನೋಡ್ಬೋದು ಅದು ಅದರಲ್ಲಿ. ಆಮೇಲೆ ಇದು ನೋಡಿ, ಸ ಚಿಕ್ಕದಾಗ್ಬಿಡುತ್ತಲ್ಲ ಅದು. ಆಮೇಲೆ ಸೀಮೆ ಬದನೆಕಾಯಿ ನೋಡಿ, ಇದನ್ನೇ ಹೇಳಿದ್ದು. ಇದನ್ನು ಪಾಟ್ ಎಷ್ಟು ಚಿಕ್ಕದಾಗಿ ಹಾಕಿದ್ದಾರೆ ಅಂದರೆ ಆಗಲೇ ಮೂರು ಕಾಯಿ ಕಚ್ಚಿದೆ ಅದು, ಎಷ್ಟು ಚಿಕ್ಕ ಪಾಟು. ಆಮೇಲೆ ಕಿಚನ್ ವೇಸ್ಟಲ್ಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಈ ಥರ ತರಕಾರಿ ನಾವು ಪಾಟ್ಗಳಿಗೂ ಬೆಳೆಸ್ಕೋಬೋದು ಅನ್ನೋದಕ್ಕೆ ಇದು ನೋಡಿಸ್ತಾ ಇದ್ದೀನಿ ನಿಮಗೆ. ಅದು ಅಲ್ಲದೆ ಸೀಮೆ ಬದನೆಕಾಯಿ ತುಂಬ ದೊಡ್ಡದ್ರಲ್ಲೇ ಹಾಕಬೇಕು ಅಂತ ಹೇಳ್ತಾರೆ. ಇವ್ರು ಹಾಕಿರೋದು ಬರೀ ಹತ್ತು ಹನ್ನೆರಡು ಇಂಚು. ಅದನ್ನು ತೋರಿಸ್ತೀನಿ ನಿಮಗೆ ಕೆಳಗಡೆ ಪಾಟ್ ಎಷ್ಟಿದೆ ಅಂತ. ನಾನು ಕೇಳಿದೆ ಎಂತ ಎಷ್ಟು ಪಾಟಲ್ಲಿ ಹಾಕಿದ್ದೀರಾ ಅಂದರೆ ಇಲ್ಲೇ ನೋಡಿ ಚಿಕ್ಕದಾಗಿದೆ ಅಂತ ನೋಡಿಸಿದ್ರು. ನನಗೂ ಆಶ್ಚರ್ಯ ಆಗೋಯ್ತು, ಅಷ್ಟು ಚಿಕ್ಕ ಪಾಟಲ್ಲಿ ಅಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಏನು ಹಾಕಿದ್ದೀರಾ ಅಂದರೆ ಕಿಚನ್ ವೇಸ್ಟು ಅಮ್ಮ ಅಂತಂದರು. ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟ್ ಹಾಕಿ ರೀಪಾಟ್ ಮಾಡ್ಕೊಳ್ಳೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇದು ನೋಡಿ ನಾಟಿ ರೋಜಾ, ಇದನ್ನು ಅಷ್ಟೇ ಪೊದೆ ಥರ ಬೆಳೆಸ್ಬಿಟ್ಟಿದ್ದಾರೆ. ತುಂಬ ದೊಡ್ಡ ಎರಡು ಗಿಡ ಇದೆ ಇದೆ ಹೂವು ತುಂಬ ಬಿಡುತ್ತೆ ಇಲ್ಲಿ, ಹೂವನೂ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ, ಇರೋ ಜಾಗದಲ್ಲೇ ನೀಟಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ ಯಾವುದೂ ಕೆಳಗಿಟ್ಟಿಲ್ಲ ಅವರು ಸಹ, ಎಲ್ಲ ಏನಾರು ಒಂದು ಚಿಪ್ಪು ಅದು ಇದು ಅವರು ಪ್ಲಾನ್ ಚೆನ್ನಾಗಿ ಮಾಡಿದ್ದಾರೆ. ಏನಿರುತ್ತೋ ಅದರಲ್ಲೇ ಇಟ್ಟಿದ್ದಾರೆ. ಗುಲಾಬಿ ಹೂವು ತುಂಬ ಚೆನ್ನಾಗಿ ಅರಳಿತ್ತು. ಸಾಮಂತಿಗೆನೂ ಇಟ್ಟಿದ್ದಾರೆ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ಪಾಟಲ್ಲೂ ಎಲ್ಲ ಗಿಡಗಳು, ಎಲ್ಲ ಯಾವ ಗಿಡನೂ ಬಿಟ್ಟಿಲ್ಲ, ಎಲ್ಲ ಟ್ರೈ ಮಾಡ್ತಾರೆ. ಕಟಿಂಗ್ಸು ಅಷ್ಟೇ, ಯಾವ ಬಿಸಾಕಲ್ಲಂತೆ. ಎಲ್ಲ ಕಟ್ ಮಾಡಿದಾಗ ಪ್ರೂನ್ ಮಾಡಿದಾಗ ಚಿಕ್ಕ ಚಿಕ್ಕ ಬಾಟ್ಲು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ. ಇದು ಎರಡನೇ ಗಿಡ, ಆ ಎರಡು ಗಿಡ ಇದೆ ಈ ಥರ ರೋಜಾ ಗಿಡ. ತುಂಬ ದಿನ ತುಂಬ ವರ್ಷಗಳಿಂದ ಐತೆ ಅಂತಂದರು ಅವರು. ಚೆನ್ನಾಗಿ ಹರಡ್ಕೊಂಬಿಟ್ಟಿತ್ತು, ಆದರೂ ಹೂವು ಬಿಟ್ಟಿದೆ. ಪ್ರೂನ್ ಮಾಡದೇ ಇದ್ರೂ ಹೂವು ಬಿಟ್ಟಿದೆ. ಸುಮಾರು ದೊ ತುಂಬ ದೊಡ್ಡ ಗಿಡ. ಆಮೇಲೆ ಇದನ್ನು ನಾಟಿ ತೆಗಿತೀನಿ ಅಂದರು, ನಾನು ತೆಗಿಬೇಡಿ, ಅದೇ ಒಳ್ಳೆಯದು, ಪೂಜೆಗೂ ಬರುತ್ತೆ, ತಲೆಗೆ ಎಣ್ಣೆ ಹಾಕೋಕ್ಕೂ ಬರುತ್ತೆ, ತುಂಬ ಒಳ್ಳೆಯದು ಅದು ನಾಟಿದು, ಹೈಬ್ರಿಡ್ಕಿನ್ನ ಇವೇ ಒಳ್ಳೆಯದು ಅಂತ ನಾನು ನನ್ನ ಮೊಮ್ಮಗ ತೋರಿಸ್ತಾ ಇದ್ದೆ. ವಿಡಿಯೋ ಮಾಡ್ತಿದ್ನಲ್ವ ನೋಡಿ, ಸೀಮೆ ಬದನೆಕಾಯಿ ಬಿಟ್ಟಿದೆ ಅಂತ ಅವನಿಗೆ ತೋರಿಸ್ತಾ ಇದ್ದೆ, ಅದು ಬಿಟ್ಟಿರೋದು. ಆಮೇಲೆ ಇದು ಅವನು ಹೂವು ಹಿಡ್ಕೊಂಡು ನೋಡ್ತಾ ಇದ್ದಾನೆ ಕೈಯಲ್ಲಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ ನಾಟಿ ಹೂವು ದಾಸವಾಳ ತುಂಬ ಚೆನ್ನಾಗೂ ಇರುತ್ತೆ. ಬೆಳಗ್ಗೆ ಬಂದಾಗಲೇ ಅರಳಿರುತ್ತೆ, ಸಾಯಂಕಾಲದವರೆಗೂ ಅರಳಿರುತ್ತೆ. ದೇವ್ರ ಫೋಟೋ ಮೇಲೆ ಇಟ್ಟಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೈಬ್ರಿಡ್ಡು ಚೆನ್ನಾಗಿರುತ್ತೆ ದೊಡ್ಡ ದೊಡ್ಡದಾಗಿ, ಆದರೆ ಇದು ಜಾಸ್ತಿ ಕ ಬಿಡುತ್ತೆ. ಟೈಮ್ ಸೀಸನಲ್ಲಂತೂ ತುಂಬ ಹೂವು ಬಿಡುತ್ತೆ. ಇವಾಗ ನನಗೆ ಸ್ವಲ್ಪ ಅಳಿಲಿನ ಕಾಟದಿಂದ ನಮ್ಮ ಗಾರ್ಡನಲ್ಲಿ ದಾಸವಾಳ ಕಮ್ಮಿ ಆಗಿದೆ. ಬೆಳಗ್ಗೆ ಬಂದ ತಕ್ಷಣ ದಾಸವಾಳದು ನೋಡಿಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಂತ ನೋಡಿ. ಇದು ಒಂದು ಚಿಕ್ಕದು ಡಬಲ್ ಪೆಟಲು, ನಾನು ನಮ್ಮ ಗಾರ್ಡನಲ್ಲಿ ಇದೆ ಈ ಥರದ್ದು. ಚಿಕ್ಕದಾಗಿರುತ್ತೆ, ಅಂದರೆ ತುಂಬ ಡಾರ್ಕ್ ಇರುತ್ತೆ ನೋಡಿ. ಇವು ದಾಸವಾಳ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯ್ತು ದಾಸವಾಳ. ಆಮೇಲೆ ಸೇವಂತಿಗೆನು, ಆಮೇಲೆ ಕನಕಾಂಬರ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆದಿದ್ದಾವೆ. ಅವು ಬೀಜದಿಂದನೇ ಬಂದಿರೋವಂತೆ. ನಾನು ಸ್ವಲ್ಪ ಬೀಜ ಇಸ್ಕೊಂಬಂದೆ, ಆಮೇಲೆ ಸ್ವಲ್ಪ ತರಕಾರಿ ಬೀಜ ಕೊಟ್ಟರು. ನನಗೆ ಸಸಿಗಳು ತರೋಕ್ಕೆ ಬೇಡ ಅಂದ್ಕೊಂಡೆ ನಾನು, ಯಾಕೆಂದರೆ ಇವಾಗ ನಮಗೆ ಕೆಲಸ ನಡೆಯೋದ್ರಿಂದ ಅವ್ರನ್ನೇನು ನಾವು ಇಡೋಕ್ಕಾಗಲ್ಲ, ಸುಮ್ಮನೆ ತಂದು ಒಣಗ್ಸೋದು ಬೇಡ ಅಂತ ಬರೀ ಬೀಜ ಇಸ್ಕೊಂಬಂದಿದ್ದೀನಿ. ಕನಕಾಂಬರ ಸಸಿಗಳು ಇದ್ದಾವೆ ಕೊಡಲಾ ಅಂದರು. ಸಸಿ ತಂದು ನಾನು ಇಡೋಕ್ಕೆ ಇಲ್ಲಿ ಜಾಗ ಇಲ್ವಲ್ಲ, ಅದಕ್ಕೆ ಬೀಜ ಇಸ್ಕೊಂಬಂದಿದ್ದೀನಿ.
ಆಮೇಲೆ ಬದನೆಕಾಯಿ ಇದ್ದವು, ನಾವು ಜಾಸ್ತಿ ಬದನೆಕಾಯಿ ತಿನ್ನಲ್ಲ ಅಂತ ಬದನೆಕಾಯಿ ಕೊಟ್ಟು ಕಳಿಸಿದ್ರು. ತುಂಬ ಚೆನ್ನಾಗಿ ಮಾತಾಡ್ಸಿರು. ಹೋದ ತಕ್ಷಣ ಮಾತಾಡಿಸಿ ಜ್ಯೂಸ್ ಕೊಟ್ಟು ಇದು ಮಾಡಿದ್ರು. ಅವರು ಅವ್ರ ಮಗಳು, ಅವ್ರ ಮಗಳೂ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರ ಮಗಳೇ ವಿಡಿಯೋ ಮಾಡೋದಂತೆ, ಅವ್ರಿಗೆಲ್ಲ ವಿಡಿಯೋ ಎಡಿಟಿಂಗು ಎಲ್ಲ ಅವರೇ ಮಾಡೋದು ಅಂತ ಹೇಳಿದ್ಲು. ತುಂಬ ಚೆನ್ನಾಗಿ ಬೆಳೀತಾ ಇದೆ ಅವ್ರ ಚಾನಲ್ಲು. ಒಬ್ಬೊಬ್ರಿಗೆ ಅಷ್ಟೇ ಚೆನ್ನಾಗಿ ಮಾಡಿದ್ರೆ ಎಲ್ಲ, ಸಾರಿ, ಈ ಒಳ್ಳೆ ಮನಸ್ಸಿಂದ ಮಾಡೋರಿಗೆ ದೇವ್ರು ಯಾವತ್ತೂ ಇದು ಮಾಡಲ್ಲ, ಚೆನ್ನಾಗೇ ಬೆಳೆಯುತ್ತೆ. ಆದರೆ ಇವ್ರಿಗೆ ಸ್ವಲ್ಪ ಸಪೋರ್ಟಿಂಗ್ ಜಾಸ್ತಿ ಇದೆ ಮನೆಯವ್ರದ್ದು. ಮಗಳೆಲ್ಲ ಹೆಲ್ಪ್ ಮಾಡ್ತಾಳೆ ವಿಡಿಯೋಗಳಿಗೆ. ಅವ್ರ ಯಜಮಾನ್ರು ಕಾರಲ್ಲಿ ಕರ್ಕೊಂಡೋಗಿ ಎಲ್ಲಿ ಬೇಕೋ ಅಲ್ಲಿ ನರ್ಸರಿಗಳು ಅದು ತೋರಿಸ್ತಾರೆ. ಅದರಿಂದ ಈ ಥರ ಎಲ್ಲರೂ ಮನೆಯವರು ಸಪೋರ್ಟ್ ಮಾಡೋದ್ರಿಂದ ಗಾರ್ಡನ್ ತುಂಬ ಚೆನ್ನಾಗಿ ಮಾಡ್ಬೋದು. ನೋಡಿ, ಇದು ಡಬಲ್ ಪೆಟಲು, ತುಂಬ ಡಬಲ್ಲು ಅಲ್ಲ, ತುಂಬ ಸಿಂಗಲ್ಲು ಅಲ್ಲ, ಇದು ಚೆನ್ನಾಗಿದೆ. ಒಂಥರ ಕೇಸರಿ ಕಲರು, ಅದು ಚೆನ್ನಾಗಿತ್ತು. ನಾನು ಹೇಳಿದೆ ಇವಾಗ ಬೇಡ ನನಗೆ, ಕಟಿಂಗ್ ಇಟ್ಟಿರಿ, ಯಾವಾಗಾದ್ರು ಬಂದಾಗ ತಗೊಂಡೋಗ್ತೀನಿ ಅಂತ. ಹೂವು ನೋಡಿ, ಮೊಗ್ಗು ಹೂವು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಆಮೇಲೆ ಇನ್ನೂ ಒಂದು ದಾಸವಾಳ ಇದೆ, ಇವರು ಯಾವಾಗಲೂ ತೋರಿಸ್ತಾ ಇರ್ತಾರೆ. ಇದು ನೋಡಿ, ಇದು ತುಂಬ ಚೆನ್ನಾಗಿದ್ದಾವೆ. ಒಂದು ಸರಿಗೆ ಎಷ್ಟು ಹೂವು ಬಿಟ್ಟಿದೆ ನೋಡಿ, ನಾಲ್ಕು ಒಂದೊಂದು ಸರಿ ಅವ್ರಿಗೆ ವಿಡಿಯೋದಲ್ಲಿ ನೋಡ್ತೀನಿ ನಾನು, ತುಂಬ ಗಿಡದ ತುಂಬಾ ಹೂವನೇ ಇರುತ್ತೆ ದಾಸವಾಳ. ಆಮೇಲೆ ಬದನೆ ಗಿಡ ಅವೆಲ್ಲ ಸಸಿ ಹಾಕ್ಕೊಂಡಿದ್ದಾರೆ, ಬದನೆ ಸಸಿ, ಪುದೀನ, ಕೀರೆ ಸೊಪ್ಪು, ತುಂಬ ಎಲ್ಲನೂ ಸೊಪ್ಪು ಎಲ್ಲ ಇದೆ. ಇವಾಗ ಬ ಟೊಮೊಟೊ ಇಲ್ಲ ಅಂತೆ, ಟೊಮೊಟೊ ಇವಾಗ ಸದ್ಯಕ್ಕಿಲ್ಲ, ಇನ್ನು ಹಾಕಬೇಕು ಅಂತ ಇದ್ದರು. ಇನ್ನೆಲ್ಲ ಗಿಡ ಬೆಳೆಸ್ತಾ ಇದ್ದಾರೆ ಚೆನ್ನಾಗಿ. ರೀಪಾಟಿಂಗು ಅಷ್ಟೇ, ನೀವು ಅವ್ರ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ರೀಪಾಟಿಂಗು, ಗಾರ್ಡನ್ ವೇಸ್ಟು ಅದು ಹಾಕ್ತಾರೆ. ಅವ್ರು ಗೊಬ್ಬರ ಏನು ತರಲ್ವಂತೆ, ಆದರೆ ನಮಗೆ ಗೊಬ್ಬರ ಬೇಕೇ ಬೇಕು. ಅವ್ರಿಗೆ ನಮ್ಮ ಗಾರ್ಡನಲ್ಲಿ ಇದ್ದಷ್ಟು ಗಿಡಗಳು ಇಲ್ಲ, ಆದ್ರೂ ಸ್ವಲ್ಪ ಚೆನ್ನಾಗೇ ಬೆಳೀತಾ ಇದ್ದಾವೆ ನೋಡಿ. ಇದು ತುಂಬ ಚೆನ್ನಾಗಿದೆ ಕಲರ್. ವಿಡಿಯೋದಲ್ಲಿ ನಿಮಗೆ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ತುಂಬ ಬಿಸಿಲಿತ್ತು, ಅದರಿಂದ ಮುಖಗಳು ಕಾಣಿಸ್ತಿಲ್ಲ. ಇದು ಡಬಲ್ ಪೆಟಲ್ ಎಲ್ಲೋ ನೋಡಿ, ನನ್ನ ಹತ್ರ ಇತ್ತು, ಅದು ಹೋಯ್ತು. ಆಮೇಲೆ ಇದೊಂಥರ ಕೇಸರಿ, ಮಧ್ಯದಲ್ಲಿ ಮೆರೂನ್ ಕಲರ್, ಅದನ್ನು ತುಂಬ ಚೆನ್ನಾಗಿದೆ. ಹೈಬ್ರಿಡು, ತುಂಬ ದೊಡ್ಡ ಹೂವು, ಅದು ಚೆನ್ನಾಗಿತ್ತು. ನಾನು ಇವನ್ನು ಕಟಿಂಗ್ ಇಡಿ ಸ ಕಟ್ ಮಾಡಿದಾಗ ಅಂತ ಹೇಳಿದ್ದೀನಿ. ಯಾಕೆಂದರೆ ತಕ್ಷಣ ನಾವು ಕಟ್ ಮಾಡಿ ಇಸ್ಕೋಬಾರ್ದು. ಇವಾಗ ಇವಾಗ ದಾಸವಾಳ ಸೀಸನ್ ಸ್ಟಾರ್ಟ್ ಆಗುತ್ತೆ, ಅವ್ರು ಪ್ರೂನ್ ಮಾಡ್ಕೊಂಡಾಗ ಇಟ್ಟರೆ ಸರಿ ಹೋಗುತ್ತೆ. ನೋಡಿದ ತಕ್ಷಣ ಕೇಳೋಕ್ಕೂ ಹೋಗ್ಬಾರ್ದು. ಅದು ನೋಡಿ ನಾನೆಲ್ಲ ನೋಡ್ತಾ ಇದ್ದೆ. ಆಮೇಲೆ ನೋಡ್ತಾ ನೋಡ್ತಾ ಅಲ್ಲೊಂದು ಇಲ್ಲೊಂದು ಒಣಗಿರೋ ಎಲೆ, ಹಳದಿ ಆಗಿರೋ ಎಲೆ ಇದ್ದರೆ ನನ್ನ ಕೈ ಸುಮ್ಮನೆ ಇರೋಲ್ಲ. ಯಾರೇ ಗಾರ್ಡನರ್ ಆದರೂ ಅಷ್ಟೇ, ಗಾರ್ಡನ್ ಗಿಡಗಳು ಬೆಳೆಸೋರು ಆ ಥರ ಏನಾದ್ರು ಕಂಡ್ರೆ ತಕ್ಷಣ ಅದು ಯಾರ ಗಾರ್ಡನು ಅಂತ ನೋಡೋಲ್ಲ, ಅದನ್ನು ಕ್ಲೀನ್ ಮಾಡೋದೊಂದೇ ಇದು ನೋಡಿ. ಇಷ್ಟು ಇದು ಮತ್ತೆ ಇನ್ನೊಂದು ಸರಿ ನೋಡಿಸ್ತಾ ಇದ್ದಾನೆ ನನ್ನ ಮೊಮ್ಮಗ. ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ ಹೂವಿಂದನೇ ಅದೆಲ್ಲ ಜಾಗಕ್ಕೂ ಕಳೆ ಬಂದಿತ್ತು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಿಟ್ಟಿತ್ತು. ಇದು ಹೈಬ್ರಿಡೇ ಆದ್ರೂ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಅಂತ. ದಾಸವಾಳ ಇದು ನಾನು ಅವ್ರ ವಿಡಿಯೋದಲ್ಲಿ ನೋಡಿರ್ತೀನಿ, ತುಂಬ ಚೆನ್ನಾಗಿದೆ. ಅವ್ರು ಹತ್ರದಿಂದ ವಿಡಿಯೋ ತೆಗಿತಾರೆ, ನಾವು ಮಾಮೂಲಾಗೆ ತೆಗಿತೀವಿ, ನಾವು ಹತ್ರದಿಂದ ಜಾಸ್ತಿ ತೆಗಿಯೋಕ್ಕೆ ಹೋಗಲ್ಲ. ಇದನ್ನು ಸ್ವಲ್ಪ ಜೂಮ್ ಮಾಡಿ ನೋಡಿದ್ರೆ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಆ ಕಲರು. ಆಮೇಲೆ ಕಲರ್ ಸ್ವಲ್ಪ ಬಿಸಿಲಿಗೆ ಲೈಟಾಗಿ ಕಾಣಿಸ್ತಾ ಇದೆ. ಅದು ನಾವು ಹೋದಾಗ ಸುಮಾರು ಒಂಬ ಹತ್ತು ಹತ್ತುವರೆ ಹನ್ನೊಂದು ಆಗಿತ್ತು ಅನಿಸುತ್ತೆ. ತುಂಬ ಬಿಸಿಲಿತ್ತು. ಒಬ್ಬೊಬ್ರ ಮುಖಗಳು ಇದು ಕ್ಯಾಮ್ರಾದಲ್ಲಿ ಮುಖಗಳೇ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳ್ತಿದ್ದೆ ನನ್ನ ಮಗ. ಗಿಡ ಅಂದಾಜು ಮೇಲೆ ತೆಗೆದಿದ್ದಾನೆ. ಅದು ಅಲ್ಲದೆ ಅವನಿಗೆ ಅಷ್ಟು ಜಾಸ್ತಿ ನಾನು ಯಾರೂ ತೆಗಿಯಲ್ಲ, ನಾನೇ ತೆಗಿಯೋದು. ಇಲ್ಲಾಂದರೆ ಅದರಿಂದ ಅವನಿಗೆ ಜಾಸ್ತಿ ವಿಡಿಯೋ ಇದು ಗೊತ್ತಿಲ್ಲ, ಸ್ವಲ್ಪ ಮುಖಗಳು ಬರ್ದಂಗೆ ತೆಗೆದಿದ್ದಾನೆ. ನನಗೆ ಆಮೇಲೆ ಅವ್ರ ಹತ್ರನೇ ಒಂದು ಕ್ಲಿಪ್ಪಿಂಗ್ ಇಸ್ಕೊಂಡು ಇದು ಮಾಡಿದೆ. ನೋಡಿ, ಆ ಕಡೆ ಅವ್ರ ಮಗಳು ವಿಡಿಯೋ ಮಾಡ್ತಾಯಿದ್ಲು. ನಾವು ಓಡಾಡೋದು ಮಾಡೋದು ಮಾತಾಡೋದು ಎಲ್ಲ ಸುಮಾರು ಹೊತ್ತು ಕಳೆದ್ವಿ ಅಲ್ಲಿ. ಹೊತ್ತು ಕಳೆದ್ಬಿಟ್ಟು ನಾವು ನೆಕ್ಸ್ಟ್ ಎಲ್ಲೋದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದರೆ ನನಗೆ ಖುಷಿಯಾಗುತ್ತೆ. ನಾನು ನೋಡಿ ದಾಸವಾಳ ಇವು ಸ್ವಲ್ಪ ಇವಾಗ ಫ್ರೂ ಕಡ್ಡಿ ಕಡ್ಡಿ ಥರ ಆಗಿರುತ್ತೆ, ಆದರೆ ಕಟ್ ಮಾಡೋಕ್ಕೆ ಮನ್ಸು ಬರೋಲ್ಲ, ಮೊಗ್ಗಿರುತ್ತೆ ಅಂತ ಅಂತಾರಲ್ವ. ನಾವು ಸ್ವಲ್ಪ ಜ ಫೆಬ್ರವರಿಯಲ್ಲಿ ಸ್ವ ಕಟ್ ಮಾಡ್ಕೊಂಡ್ರೆ ಗುಂಪಾಗಿ ಬಂದು ಚೆನ್ನಾಗೇ ಬಿಡುತ್ತೆ. ನೋಡಿ, ಇಷ್ಟಿದೆ ಗಾರ್ಡನು ಪೂರ್ತಿ. ನನ್ನ ಮೊಮ್ಮಗ ಹೂವು ಮುಟ್ಟಿ ಮುಟ್ಟಿ ನೋಡ್ತಿದ್ದ. ಇದು ಇತ್ತು ನನ್ನ ಹತ್ರ, ಇವಾಗ ಸದ್ಯಕ್ಕೆ ಅದು ಎಲ್ಲಿ ಇದೆಯೋ ಗೊತ್ತಿಲ್ಲ, ಇನ್ನೂ ಹೂವು ಬಿಟ್ಟಿಲ್ಲ. ಇವಾಗ ಇವಾಗ ಕವರ್ ಕಟ್ಟೋದ್ರಿಂದ ನೆಕ್ಸ್ಟು ಯಾವ ಹೂವು ಬಿಡುತ್ತೆ ಅನ್ನೋದು ಗೊತ್ತಾಗುತ್ತೆ. ದಾಸವಾಳ ಜಾಸ್ತಿ ಇತ್ತು. ಆಮೇಲೆ ಕನಕಾಂಬ್ರ ತೋರಿಸ್ತೀನಿ ನಿಮಗೆ. ಲೈನಿಗೆ ಇಟ್ಟಿದ್ದಾರೆ, ಸುಮಾರು ಒಂದೂವರೆ ಎರಡು ಮೊಳ ಆಗುತ್ತಂತೆ ಹೂವು ಕನಕಾಂಬ್ರ. ಆಮೇಲೆ ಕಾಕಡನೂ ಇದೆ, ಕಾಕಡ, ಕನಕಾಂಬ್ರ, ಸೇವಂತಿಗೆ, ಮಲ್ಲಿಗೆ ಗಿಡಗಳು, ಆಮೇಲೆ ತರಕಾರಿ ಸೊಪ್ಪೆಲ್ಲ ಆ ಕಡೆ ಇಟ್ಟಿದ್ದಾರೆ. ಆಗ ನೋಡಿದ್ರೆ ಸೊಪ್ಪು ಜಾ ಇವಾಗ ಎಲ್ಲ ಕುಯ್ದಿದ್ದಾರಂತೆ, ಇವಾಗ ಇವಾಗ ಹಾಕಿದ್ದಾರೆ, ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ ಅವರು. ನಾನು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಕ್ಕೆ ಹೋಗಿಲ್ಲ, ಅದು ತುಂಬ ಲೇಟಾಗಿ ಬರುತ್ತೆ ಅನ್ನೋ ಇದಕ್ಕೆ ಹಾಕಿಲ್ಲ. ಇನ್ನು ಅವರೆಲ್ಲ ಸೊಪ್ಪೆಲ್ಲ ಮನೆಗೆ ಬೆಳ್ಕೊಂತಾರಂತೆ, ಮನೆಗಾಗೋಷ್ಟು. ನಾನು ಈ ನಡುವೆ ಹಾಕಿಲ್ಲ ಅಲ್ವ ಸೊಪ್ಪು. ನೋಡಿ ಈ ಥರ ಇವನ್ನೊಂದೇ ಸ್ವಲ್ಪ ಕ ಕೆಳಗಡೆ ನೀವು ನೋಡಿದರೆ ಕೆಳಗಿಟ್ಟಿದ್ದಾರೆ ಅನಿಸುತ್ತೆ, ಆದರೆ ಯಾವುದೂ ಕೆಳಗಿಟ್ಟಿಲ್ಲ. ಚಿಪ್ಪು ಅಥವಾ ಇದು ಬಕೆಟು ಮುಚ್ಚಳ ಬರುತ್ತಲ್ಲ ಅವು. ಇದು ನೋಡಿ ಒಂಥರ ಸಾಮಂತಿಗೆನೇ ಇದು. ಇದು ಹೊಸ್ದಾಗಿ ತಂದಿರೋದು, ರಿಪೋರ್ಟ್ ಮಾಡಿ ಇಟ್ಟಿದ್ದಾರೆ. ಸ್ವಲ್ಪ ನೆರಳು ಬರೋಂಗೆ ಕಡೆ ಇಟ್ಟಿದ್ದಾರೆ. ಯಾಕೆಂದರೆ ಗಿಡಗಳು ಫಸ್ಟು ಹೊಸ ಗಿಡಗಳು ತಂದು ರಿಪೋರ್ಟ್ ಮಾಡಿದಾಗ ಅವು ಸೆಟ್ಟಾಗೋವರೆಗೂ ಸ್ವಲ್ಪ ಶೇಡಲ್ಲಿ ಇಟ್ಕೊಂಡ್ರೇ ಒಳ್ಳೆಯದು. ಇದೊಂದು ರೋಜಾ ಗಿಡ, ಅಲ್ಲ ಎಲ್ಲ ದೊಡ್ಡ ಆಲದ ಮರದ ಹತ್ರನೇ ಅಂತೆ, ತುಂಬ ಚೀಪು. ನೀವು ಇನ್ನೊಂದು ಸರಿ ಹೋಗ್ಬೇಕಾದ್ರೆ ನಾನು ಅಡ್ರೆಸ್ ಕೊಡ್ತೀನಿ ಹೋಗಿ ಅಂತೆಲ್ಲ ಹೇಳ್ತಾಯಿದ್ರು. ನಾವು ಹೋಗೋಕ್ಕಾಗಿಲ್ಲ, ಹೋಗ್ಬೇಕು ಒಂದು ಸರಿ. ಇವಾಗೆಲ್ಲ ಮುಗಿಯೋ ತನಕ ನಾನು ಎಲ್ಲೂ ಹೋಗೋದು ಬೇಡ, ತರೋದು ಬೇಡ ಅಂದ್ಕೊಂಡಿದ್ದೀನಿ. ನೋಡಿ ಇದೊಂದು ಗುಲಾಬಿ ವೈಟ್ ಕಲರು, ಇದು ಚೆನ್ನಾಗಿದೆ. ಗುಲಾಬಿ ಗಿಡ ಎಲ್ಲ ಒಂದು ಕಡೆ ಇಟ್ಟಿದ್ದಾರೆ, ಸೇವಂತಿಗೆ ಒಂದು ಕಡೆ, ಆಮೇಲೆ ಕನಕಾಂಬ್ರ ಒಂದು ಕಡೆ, ದಾಸವಾಳ ಒಂದು ಕಡೆ, ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ.
ನಿಮಗೆ ಕೆಳಗಡೆ ನೆಲದ ಮೇಲೆ ಇಟ್ಟಿರೋ ಸ್ವಲ್ಪ ಇದ್ದಾವೆ ಇವಾಗ ಮೊನ್ನೆ ಮೊನ್ನೆ ತಂದಿರೋವು. ಇದೊಂದು ಗುಲಾಬಿ ತಂದು ಇನ್ನೂ ರಿಪಾಟ್ ಮಾಡಿಲ್ಲ. ಇದು ನಾನು ಕೊಟ್ಟಿದ್ದು, ಯಾವಾಗಲೂ ಬಿಡುತ್ತೆ ಅಂತ ಹೇಳಿದ್ನಲ್ಲ, ಪಿಂಕ್ ಕಲರ್, ಡಾರ್ಕ್ ಪಿಂಕು. ನಾನು ಒಂದು ಗಿಡ ಇಸ್ಕೊಂಡು ಹೋಗಿದ್ರು ಅವರು, ಒಂದು ಒಂದು ಒಂದೂವರೆ ವರ್ಷದ ಕೆಳಗೆ ಅನಿಸುತ್ತೆ. ಆವಾಗಿಂದ ಅವನ್ನ ಸಸಿ ಬಂದಿರೋವೆಲ್ಲ ಜಾಸ್ತಿ ಮಾಡ್ಕೊಂಡು ಇವಾಗ ಇಷ್ಟು ಗಿಡ ಮಾಡ್ಕೊಂಡಿದ್ದಾರೆ. ಇದು ಸ್ಟಾರ್ಟಿಂಗಲ್ಲಿ ತುಂಬ ಡಾರ್ಕ್ ಇರುತ್ತೆ, ನಿಧಾನವಾಗಿ ಒಂದು ವಾರ ಇರುತ್ತೆ ಹೆಚ್ಚು ಕಮ್ಮಿ ಒಂದು ಗಿಡದಲ್ಲಿ ಹೂವು ಅದು. ಆಮೇಲೆ ಎಲ್ಲೋ ಕ ಸೇವಂತಿಗೆ, ಆಮೇಲೆ ಇನ್ನೊಂದು ಚಿಕ್ಕ ಕ ಇದು ನಾನು ಕೊಟ್ಟಿದ್ದಲ್ಲ, ಅವರೇ ಬೆಳೆಸಿರೋದು. ಇನ್ನೊಂದಿದೆ ಚಿಕ್ಕದು ಪಿಂಕು ಲೈಟ್, ತುಂಬ ಸಣ್ಣ ಹೂವು ನೋಡಿ ಇದು ಪಕ್ಕದಾಗೆ, ಇದು ನಾನು ಕೊಟ್ಟಿದ್ದು ಅಂತ ಹೇಳಿದ್ರು, ನೆನ್ಪಿಟ್ಕೊಂಡಿದ್ದಾರೆಲ್ಲ. ಇದು ವೈಟು ಅಷ್ಟೇ ನಾನು ಕೊಟ್ಟಿದ್ದು. ಇದರಲ್ಲಿ ಜಾಸ್ತಿ ಸಸಿಗಳು ಇಲ್ಲ ಅಂತಂದರು. ಯಾಕೆ ಇದರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ವರ್ಷ ಹೂವು ಪೂರ್ತಿ ಬಿಡೋ ಗಿಡಗಳ್ನ ನಾವು ಜಾಸ್ತಿ ಮಾಡ್ಕೊಂಡ್ರೆ ಪೂಜೆಗೆ ಹೂವು ಇಲ್ದಂಗೆ ಇರುತ್ತೆ, ಯಾವಾಗಲೂ ಇರುತ್ತೆ, ಆಚೆ ಕೊಳ್ಳಷ್ಟಿರಲ್ಲ. ಅದರಿಂದ ನಾವು ಯಾವ ಗಿಡ ಸೀಸನ್ ಇಲ್ದಾಗಲೂ ಹೂವು ಬಿಡ್ತಾವೋ ಅವನ್ನ ಎರಡೆರಡು ಮಾಡ್ಕೊಂಡು ಅಥವಾ ಮೂರು ಸಸಿಗಳು ತುಂಬ ಬರ್ತವೆ, ಅವನ್ನು ಕೊಡೋ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಗಿಡ ತೊಗೊಂಬಂದರೆ ನಿಮಗೆ ಬೇಕಾದಷ್ಟು ಗಿಡ ಮಾಡ್ಕೋಬೋದು. ಆ ಥರದ್ದು ಸಸಿ ಬಂದುಬಿಡುತ್ತೆ ತಕ್ಷಣ. ಯಾವಾಗ ಒಂದು ಸ್ಟೆಮ್ಮು ಹೂವು ಬರುತ್ತೋ ಸೈಡಲ್ಲೆಲ್ಲ ಸಸಿ ಬರುತ್ತೆ. ಆ ಥರ ನೋಡ್ಕೊಂಡು ತರಬೇಕು. ಹೈಬ್ರಿಡ್ ಸ್ವಲ್ಪ ಕಮ್ಮಿನೇ ಆದರೂ ಕೆಳಗಡೆ ಸಸಿ ಬಂದಿರೋ ನೋಡಿ ತೊಗೊಳ್ಳಿ. ಎಲ್ಲ ನರ್ಸರಿಗೊಳಗೂ ನಾಲ್ಕು ಇಟ್ಟಿರ್ತಾರೆ ದ ಸೇವಂತಿಗೆ, ಅದರಲ್ಲೇ ಕೆಳಗಡೆ ಸಸಿ ಬರಲ್ಲ. ಇದು ಒಂದು ಎಲ್ಲೋ ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ, ತುಂಬ ಅಲ್ಲ, ಆರೆಂಜ್ ಮಿಕ್ಸ್ ಇದೆ, ಪೂರ್ತಿ ಎಲ್ಲೋ ಅಲ್ಲ, ನೀವು ನೋಡಿದರೆ ಗೊತ್ತಾಗುತ್ತೆ. ಇದೊಂದು ಕಲರ್ ಇದೆ, ಪಿಂಕು ಇದು, ಆಮೇಲೆ ವೈಟು, ಒಂದು ನಾಲ್ಕೈದು ಕಲರ್ ಇದೆ. ಇವಾಗ ಎರಡು ಗ್ರೀ ಇದು ಗ್ರೀನ್ ತಂದಿದ್ದಾರೆ. ಇನ್ನು ಒಂದು ಲೈಟ್ ಆ್ಯಶ್ ಕಲರ್ ನೋಡಿಸಿದ್ನಲ್ವ ಹೊಸದು ಅಂತ, ಅವು ಸುಮಾರು ಒಂದು ಆರೇಳು ವೆರೈಟಿ ಸೇವಂತಿಗೆನೇ ಇದೆ. ಇನ್ನು ದಾಸವಾಳ ಅಂತೂ ಕೇಳಲೇಬೇಕಾಗಿಲ್ಲ ನೋಡಿ. ಇದು ಸ್ವಲ್ಪ ಹಳೇದಾಗಿರುತ್ತಲ್ಲ ಹೂವು, ಕಲರ್ ಚೇಂಜ್ ಆಗುತ್ತೆ ಈ ಥರ. ನಾವು ಆವಾಗ ಕಲರ್ ಚೇಂಜ್ ಆಗಿರೋ ಹೂವು ಕಿತ್ತಿ ಪೂಜೆಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿಂದ ಆ ಸ್ಟೆಮ್ ಆಗತ್ಲೆ ಕಡ್ದು ಅದನ್ನು ಕೆಳಗಡೆಯಿಂದ ಕಟ್ ಮಾಡಿಬಿಡ್ಬೇಕು. ಇದು ನಾನು ಕೊಟ್ಟಿರೋದೇ ವೈಟು. ಆದರೆ ಈ ಸರಿ ನಮ್ಮ ಗಾರ್ಡನಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ, ನಾನು ಇಲ್ಲದೆ ಕೇರ್ ಮಾಡ್ದೇನೆ. ನೆಕ್ಸ್ಟ್ ಇಟ್ಕೋಬೇಕು. ಇವು ಅಷ್ಟೇ ಸೀಸನಲ್ಲಿ ಬಿಟ್ರೂ ಹೂವೆಲ್ಲ ಆಗೋ ಅಷ್ಟೊತ್ತಿಗೆ ಸೈಡೆಲ್ಲ ಸಸಿ ಬಂದಿರುತ್ತೆ, ನಾವು ಆ ಸೈಡು ಹೊಸ್ದಾಗಿ ಇಟ್ಕೋಬೋದು ನೋಡಿ. ಇದು ಅಷ್ಟೇ ಜಾಸ್ತಿ ಮಾಡ್ಕೊಂಡಿದ್ದಾರೆ ಹಿಂಗೆ, ಯಾವ್ಯಾವ ಚೆನ್ನಾಗಿರ್ತವೋ ಅವನ್ನೆಲ್ಲ ಈ ಥರ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಕೆಳಗಡೆ ನೋಡ್ಬೋದು ನೀವು ಸಸಿಗಳು ಎಷ್ಟಿದ್ದಾವೆ ಅಂತ. ದೊಡ್ಡದು ಕಟ್ ಮಾಡಿ ತೆಗೆದಾಗ ಸಸಿಗಳು ಮೇಲೆ ಬಂದು ಹೂವು ಬಿಡೋಕ್ಕೆ ಸರಿ ಹೋಗುತ್ತೆ. ಒಣಗಿರೋ ಹೂವು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಗಿಡದಲ್ಲಿ ಬಿಡಬಾರ್ದು, ಯಾಕೆಂದರೆ ಮತ್ತೆ ಮೊಗ್ಗು ಬಂದು ಹೂವು ಬಿಡೋಕ್ಕೆ ಅನುಕೂಲ ಆಗಲ್ಲ. ಅದಕ್ಕೆ ನೋಡಿ ನೋಡಿ ಸ್ವಲ್ಪ ಕಲರ್ ಚೇಂಜು, ಇನ್ನೇನು ನಾಳೆ ನಾಡೋದಕ್ಕೆ ಒಣಗ್ತಾ ಬರುತ್ತೆ ಅನ್ನೋ ಹೂವು ಎಲ್ಲ ತೆಗೆದ್ಬಿಟ್ಟು ನೀವು ದೇವ್ರ ಫೋಟೋಕ್ಕೆ ಇಟ್ಕೊಂಡ್ರೆ ಮತ್ತೆ ಅದರಲ್ಲಿ ಮೊಗ್ಗು ಹೂವು ಬರ್ತಾ ಇರುತ್ತೆ ನೋಡಿ. ಶಾವಂತಿಗೆ ಎಷ್ಟು ಚೆನ್ನಾಗಿದೆ ಅಂತ.
ಇವಾಗ ನನ್ನ ಗಾರ್ಡನಲ್ಲಿ ಸೇವಂತಿಗೆ ತುಂಬ ಕಮ್ಮಿಯಾಗಿದೆ, ತಗೊಂಡವರೆಲ್ಲ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ, ಖುಷಿಯಾಗುತ್ತೆ. ನೋಡಿ, ಇದೊಂಥರ ಗುಲಾಬಿ ಕಲರು, ಎಲ್ಲೋ ಒಂಥರ ಡಾರ್ಕು ಅಲ್ಲ ಲೈಟು ಅಲ್ಲ, ಮೀಡಿಯಮ್ ಕಲರು. ಆಮೇಲೆ ಮೇಲ್ಗಡೆ ಗುಲಾಬಿ ಕಲರ್ ನೋಡಿ ಯಾವ ಥರ ಇದೆ ಅಂತ. ಅದು ಅಷ್ಟೇ ರೇರ್ ಕಲರೇ ಅದು. ಅವು ನೋಡಿ ಎಷ್ಟು ಹೂವು ಬಿಟ್ಟಿದ್ದಾವೆ ಸೇವಂತಿಗೆ, ಇದು ಗುಲಾಬಿ ಹೂವು ಒಂದೇ ಗಿಡದಲ್ಲಿ ಅಷ್ಟು ಹೂವು ಇದ್ದಾವೆ. ಗುಲಾಬಿ ಹೂವು ಸಾಮಂತಿಗೆ ಹೂವು ತುಂಬ ಚೆನ್ನಾಗಿ ಬಿಟ್ಟಾವೆ. ದಾಸವಾಳನೂ ಅಷ್ಟೇ. ಇನ್ನು ಮಲ್ಲಿಗೆ ಗಿಡದಲ್ಲಿ ಇನ್ನೂ ಹೂವು ಸ್ಟಾರ್ಟ್ ಆಗಿಲ್ಲ, ಅವ್ರು ಪ್ರೂನ್ ಮಾಡ್ಕೊಂಡಿಲ್ಲಂತೆ, ಮಾಡ್ಕೋಬೇಕು ಕೆಲಸ ಇದೆ ಅಂತಂದರು. ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪ ಆಲ್ಮೋಸ್ಟು ಎಲ್ಲ ಇಟ್ಕೊಂಡಿದ್ದಾರೆ. ಸಣ್ಣ ಮಲ್ಲಿಗೆ ಗಿಡನೇ ತುಂಬ ದೊಡ್ಡದಾಗಿ ಬೆಳೆದಿದ್ದಾವೆ, ಅವನ್ನು ಸ್ವಲ್ಪ ಪ್ರೂನ್ ಮಾಡ್ಕೊಂಡ್ರೆ ಬರುತ್ತೆ. ರೋಜಾ ಹೂವು ಇದು ನೋಡಿ ನೋಡ್ತಾಯಿದ್ರು ತುಂಬ ಗಮ್ಮನ್ನೋದು ಆ ರೋಜಾ ಹೂವು. ನಾಟಿ ಇದು ಇದು ನಾಟಿದು ತಂದರೆ ನೀವು ಇದರಲ್ಲೂ ಅಷ್ಟೇ ಕಟಿಂಗಿಂದ ಈಸಿಯಾಗಿ ಎಷ್ಟು ಗಿಡ ಬೇಕಾದ್ರೂ ಬೆಳೆಸ್ಕೋಬೋದು. ಹೈಬ್ರಿಡ್ ಆದರೆ ಸ್ವಲ್ಪ ಕಟಿಂಗ್ ಬರೋದಕ್ಕೆ ನಿಧಾನ ಗುಲಾಬಿಲಿ. ನಾಟಿ ಆದರೆ ಈಸಿಯಾಗಿ ಬರುತ್ತೆ, ಹೂವನೂ ಜಾಸ್ತಿ ಬಿಡುತ್ತೆ. ಅಂದರೆ ಜಾಸ್ತಿ ದಿನ ಹೂವು ಗಿಡದಲ್ಲಿ ಇರಲ್ಲ, ಅರಳತ್ಲೇ ನಾವು ತೆಗೆದುಬಿಡಬೇಕು. ನೋಡಿ, ಇದು ಡಬಲ್ ಕಲರ್ ಇದೆ, ಕೆಳಗಡೆ ಡಾರ್ಕ್ ಇದೆ, ಮಧ್ಯದಲ್ಲಿ ಎಲ್ಲ ಮೇಲ್ಗಡೆ ಎಲ್ಲ ಲೈಟ್ ಪಿಂಕ್ ಇದೆ. ಈ ಥರ ಡಬಲ್ ಶೇಡ್ ಇದು. ಇದನ್ನು ನಾಟಿನೇ ಅಂತ ಹೇಳಿದ್ರು. ನೋಡಿ ಎಷ್ಟು ಗಿಡ ಎಷ್ಟು ದೊಡ್ಡದಾಗಿದೆ ಅಂತ ನಮಗೆ ಕಾಣ್ತಾ ಇರ್ಬೋದು. ಈ ಲೈನಲ್ಲಿ ಅವು ಎರಡೇ ಗಿಡ ಇರೋದು, ಗುಲಾಬಿ ಗಿಡ ಎರಡೇ ಗಿಡ, ಅಷ್ಟು ಜಾಗ ಇದೆ ಇದು. ಅಂದಾಗ ನಿಮಗೆ ಅಷ್ಟು ದೊಡ್ಡ ಗಿಡಗಳಾಗಿದ್ದಾವೆ ಅಂತ ಗೊತ್ತಾಗುತ್ತೆ. ನೋಡಿ ಇಲ್ಲಿ, ನೋಡಿ ಇಲ್ಲಿಂದ ಮೇಲಿಂದ ತೋರಿಸ್ತಾ ಇದ್ದೀವಿ. ಆ ಸೈಡೊಂದು ಈ ಸೈಡೊಂದು ಎರಡೇ ಇರೋದು. ಇದು ಮತ್ತೆ ತೋರಿಸ್ತಾ ಇದ್ದಾನೆ ನನ್ನ ಮೊಮ್ಮಗ, ಚೆನ್ನಾಗಿರೋವು. ಎರಡೆರಡು ಸರಿ ಮಾಡಿದ್ದಾನೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ. ನೋಡಿದವರು ಒಂದು ಲೈಕ್ ಕೊಡ್ತಾಯಿಲ್ಲ ನನಗೆ. ಸಬ್ಸ್ಕ್ರೈಬ್ ಅಂತೂ ಈ ನಡುವೆ ಮಾಡ್ತಾನೇ ಇಲ್ಲ, ನಾನು ಯಾರನ್ನೂ ಕೇಳೋದೇ ಬಿಟ್ಬಿಟ್ಟಿದ್ದೀನಿ ಇವಾಗ. ನೋಡಿ, ಇದು ಹಣ್ಣಿನ ಗಿಡ, ಆ ದಾಳಿಂಬೆ ಗಿಡ ಹೂವು ಆಗಿದೆ ಆಗಲೇ. ಈ ನಡುವೆ ಹಣ್ಣಿನ ಗಿಡ ತರ್ತಾ ಇದ್ದಾರೆ, ಮೊದಲು ಇರಲಿಲ್ಲ. ಹಣ್ಣಿನ ಗಿಡದಲ್ಲಿ ದಾಳಿಂಬೆ ಇದೆ, ಸ್ಟಾರ್ ಫ್ರೂಟು, ಚೇಪೆಕಾಯಿ ಇಷ್ಟು ಇಟ್ಟಿದ್ದಾರೆ. ಅವನ್ನು ಇವಾಗ ಬೆಳೆಸ್ತಾ ಇದ್ದಾರೆ, ಹಣ್ಣಿನ ಗಿಡನೂ ಸ್ಟಾರ್ಟ್ ಮಾಡಿದ್ದಾರೆ. ಈ ಥರ ನಾವು ಒಂದಾಗತ್ಲೆ ಒಂದು ನಮಗೆ ಗೊತ್ತ ಅನುಭವ ಬಂದಂಗೆಲ್ಲ ಒಂದೊಂದೇ ಗಿಡ ಜಾಸ್ತಿ ಮಾಡ್ಕೋಬೇಕು. ಇದು ನೋಡಿ ಕಾಕಡ, ನಾನು ಹೇಳಿದ್ನಲ್ಲ ಪಿಂಕ್ ಇರುತ್ತೆ, ಆಮೇಲೆ ಹೋಗೋದು ಇದೊಂದು ಕಾಕಡ ಇದೆ. ಈ ಕಡೆ ಮಾಮೂಲಿ ವೈಟ್ ಕಾಕಡ, ಅದರಲ್ಲೇ ಟೊಮೊಟೊ ಸಸಿ ಬಂದಿದೆ ನೋಡಿ. ಈ ಥರ ಕಿಚನ್ ವೇಸ್ಟ್ ಹಾಕಿದಾಗ ಟೊಮೊಟೊ ಸಸಿ ಬಂದಿರುತ್ತೆ, ಇನ್ನೂ ಹಣ್ಣು ಯಾವೂ ಇರಲಿಲ್ಲ. ಆಮೇಲೆ ಇಲ್ಲೊಂದು ದಾಸವಾಳ ಕಟಿಂಗ್ ಇಟ್ಟಿರೋದು ಅಂತ ಹೇಳಿದರು, ಅದು ಚೆನ್ನಾಗಿ ಬಂದಿದೆ ನೋಡಿ ಈ ಥರ. ಆಮೇಲೆ ಅದಕ್ಕೆ ಒಂದು ಬಳ್ಳಿ ಥರ ಸುತ್ಕೊಂಡಿತ್ತು, ನಾನು ಅದನ್ನು ಹಂಗೆ ಬಿಡಿಸ್ದೆ ಅಷ್ಟೇ. ಆಮೇಲೆ ಈ ಸೈಡ್ ತೋರಿಸ್ತೀನಿ ನಿಮಗೆ. ಕನಕಾಂಬ್ರ ಮಾತ್ರ ತುಂಬ ಚೆನ್ನಾಗಿದ್ದಾವೆ ನೋಡಿ. ಕನಕಾಂಬ್ರ ಸೈಡ್ ಬರ್ತಾಯಿದ್ವಿ ಇವಾಗ. ಗುಲಾಬಿ ಗಿಡ ಆಮೇಲೆ ಅವೆಲ್ಲ ನೋಡ್ಕೊಂಡು ನೋಡಿ ಕನಕಾಂಬ್ರ ಎಲೆಗಳು ಎಷ್ಟು ಗ್ರೀನ್ ಆಗಿದ್ದಾವೆ, ಆಮೇಲೆ ಎಷ್ಟು ಹೆಲ್ದಿಯಾಗಿದ್ದಾವೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಬೀಜನೂ ಅಷ್ಟೇ, ಇನ್ನೂ ಎಷ್ಟು ಬೀಜ ಇದ್ದಾವೆ ಅದರಲ್ಲಿ. ಬೀಜ ತೆಗೆದು ಒಣಗಿ ಬೀಜದಿಂದ ಬಂದಿರೋ ಗಿಡ ಹೆಲ್ದಿಯಾಗಿ ಬರ್ತವೆ. ಕನಕಾಂಬರ ಗಿಡ ನೀವು ಕಟಿಂಗಿಂದ ಬರೋವು ಅಷ್ಟು ಚೆನ್ನಾಗಿ ಬಿಡಲ್ಲ. ನಾನು ಪರೀಕ್ಷೆ ಮಾಡ್ದಂಗೆ ಬೀಜದಿಂದ ಬಂದಿರೋವೆ ತುಂಬ ಚೆನ್ನಾಗಿ ಬಿಡ್ತವೆ, ವರ್ಷ ಪೂರ್ತಿ ಬಿಡ್ತಾನೆ ಇರ್ತವೆ. ಅವಾಗಿಷ್ಟು ಇವಾಗಷ್ಟು. ಏನಂದರೆ ಹೂವು ಆದ ತಕ್ಷಣ ಆ ತೆನೆ ಅಂತ ಇರುತ್ತಲ್ಲ, ಅದನ್ನು ಕಟ್ ಮಾಡಿಬಿಡ್ಬೇಕು. ಆವಾಗ ನಿಮಗೆ ಅಲ್ಲಿಂದ ಮತ್ತೆ ಹೊಸ ಚಿಗುರು ಜೊತೆಗೆ ಮತ್ತೆ ಸ್ಟಾರ್ಟ್ ಆಗ್ತವೆ. ಈ ಥರ ಮಾಡ್ಕೋಬೋದು. ಇದನ್ನು ನಾನು ಬೀಜ ತಂದಿದ್ದೀನಿ. ನೆಕ್ಸ್ಟು ನಾನು ಬೀಜ ಹಾಕವ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಎಷ್ಟೆಷ್ಟು ದೊಡ್ಡದಿದೆ ಅಂತ. ಅದರಲ್ಲಿ ಸುಮಾರು ಬೀಜ ಇರ್ತವೆ. ಅದನ್ನು ನೀವು ಸಸಿಗಳು ಯಾರಿಗಾರು ಬೀಜ ಕೊಡ್ಬೋದು, ಅಥವಾ ಬೇರೆ ಕಡೆ ಸಸಿಗಳು ಹಾಕ್ಬಿಟ್ಟು ಬೇರೆಯವ್ರಿಗೆ ಕೊಡ್ಬೋದು. ಈ ಥರ ಮಾಡ್ಕೋಬೋದು. ತುಂಬ ಮಾರ ಇದರಲ್ಲಿ ಲಾಲ್ಬಾಗಲ್ಲೆಲ್ಲ ಈ ನಡುವೆ ಬೀಜದಲ್ಲಿ ಸಿಗಲ್ಲ, ನರ್ಸರಿಗಳಿಗೂ ಅಷ್ಟೇ, ಲಾಲ್ಬಾಗಲ್ಲೂ ಅಷ್ಟೇ. ಈ ಥರ ಗೊತ್ತಿರೋರ ಹತ್ರನೇ ಬೀಜದಿಂದ ಬಂದಿರೋ ತಗೊಬಂದು ಹಾಕ್ಬೋದು. ಕ ನೋಡಿ ಕವರ್ಗಳಿಗೂ ಇಟ್ಟಿದ್ದಾರೆ. ಪಾಟ್ ಸಾಲದೇ ಇದ್ದಾಗ ಕವರಲ್ಲೂ ಇಟ್ಟು ಬೆಳೆಸ್ಕೋಬೋದು. ಈ ಥರ ಒಂದೊಂದೇ ಜಾಸ್ತಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಗಾರ್ಡನ್ ಬೆಳೆಸೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಎಲ್ಲ ನಮಗೆ ಹೂವು ದೇವ್ರ ಪೂಜೆಗೆ ಹೂವು ಸಿಗುತ್ತೆ, ಸೊಪ್ಪಿನ ಸಿಗುತ್ತೆ, ಎಲ್ಲ ಅನುಕೂಲ ಇದೆ. ಗಾರ್ಡನ್ ಮಾಡಿ ತುಂಬ ಜನ ಮಾಡ್ತಾಯಿದ್ದಾರೆ ಈ ನಡುವೆ. ಆದ್ರೂ ಸು ಬಾಲ್ಕನಿ ಗಾರ್ಡನ್ ಮಾಡೋಕ್ಕೆ ಜಾಗ ಇಲ್ಲದೆ ಇರೋರು ಚಿಕ್ಕ ಪುಟ್ಟ ಗಿಡಗಳು ಸೊಪ್ಪು ಅದು ಬೆಳೆಸ್ಕೊಂಡ್ರೆ, ಮೆಂತ್ಯ ಅದು ಇದು ಬೆಳೆಸ್ಕೊಂಡ್ರೆ ಉಪಯೋಗ ಆಗುತ್ತೆ ನಮಗೆ. ನಾವೇ ಬೆಳೆದಿರೋದು ಅನ್ನೋ ಖುಷಿ ಇರುತ್ತೆ. ನೋಡಿ ಎಲ್ಲೋ ನೋಡು ಎಷ್ಟು ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ಹೂವು. ಇದು ಸ್ವಲ್ಪ ಕಲರ್ ಚೇಂಜ್ ಇದೆ ನೋಡಿ ಅಂತ ತೋರಿಸ್ತಾಯಿದ್ರು. ಕಲರ್ ಚೇಂಜ್ ಇದೆ, ಚೆನ್ನಾಗಿದೆ ಇದು. ಇದನ್ನು ಒಂದು ಕಟಿಂಗ್ ಇಸ್ಕೊಂಬರ್ಬೇಕು. ಕಟಿಂಗ್ ಇಸ್ಕೊಂಬಂದಿದ್ದಾರೆ, ನಮ್ಮ ಫ್ರೆಂಡ್ ಇಸ್ಕೊಂಬಂದಿದ್ದಾರೆ. ಈ ಸದ್ಯಕ್ಕೆ ಅಲ್ಲಿ ಇಟ್ಕೊಂಡಿರ್ತಾರೆ. ನಂದೆಲ್ಲ ಕೆಲಸ ಆದಮೇಲೆ ನಾನು ತಗೊಂಬಂದು ನನ್ನ ಗಾರ್ಡನಲ್ಲಿ ಹಾಕ್ತೀನಿ. ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ ಮಾಡಿ. ಅದು ಚಿಕ್ಕದು ನಾನು ಕೊಟ್ಟಿದ್ದೆ, ಅದು ಅಂತೂ ಉದ್ದ ಪಾಟಲ್ಲಿ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಹೂವು ಬರುತ್ತೆ. ನನ್ನದ್ರಲ್ಲಿ ಲಾಸ್ಟ್ ವರ್ಷ ಆ ಕಡೆ ವರ್ಷನೋ ಬೆಳೆಸಿರೋದು ಒಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಎಷ್ಟು ಹೂವು ಬಂದಿದ್ದಾವೆ ಅಂತ. ಈ ಹೂವು ಇದು ಪಿಂಕ್ ಇದೆಯಲ್ಲ, ಇದಕ್ಕಾಗೆ ಅವ್ರ ಮನೆ ಹುಡ್ಕೊಂಡು ಕುಣಿಗಲ್ಲಿಂದ ನಮ್ಮ ಮನೆ ಬಂದಿದ್ದರು. ನಾವು ಇವಾಗ ಅವ್ರ ಗಾರ್ಡನ್ ನೋಡೋಕ್ಕೆ ಬೆಂಗಳೂರಿಂದ ಕುಣಿಗಲ್ಗೆ ಹೋಗಿದ್ದಾಯಿತು. ನೋಡಿ ಇದೆಲ್ಲ ಶಾಮಂತಿಗೆ ಸಸಿ ಎಷ್ಟು ನೋಡಿದ್ರು ಸಾಲದೇ ಇತ್ತು. ನಮ್ಮ ಫ್ರೆಂಡು ಒಂದು ಸ್ವಲ್ಪ ಇಸ್ಕೊಂಡ್ರು. ನಾನು ಸಾವಂತಿಗೆ ಸಸಿಗಳೇನು ಇಸ್ಕೊಳ್ಳಿಲ್ಲ ಸದ್ಯಕ್ಕೆ, ಇವಾಗ ಬೇಡ ಅಂತೇಳಿ. ಇವು ಇದು ನೋಡಿ, ಇವರು ನಮ್ಮ ಮನೇಲಿ ಯಾಪಿ ಇದೆಯಲ್ಲ, ಅವ್ರ ಮನೇಲಿ ಜಾನಿ ಅಂತ ಒಂದಿದೆ. ನಾವು ಹೋದ ತಕ್ಷಣ ಹೊಸಬ್ರಲ್ವ, ಏನು ಗಲಾಟೆ ಮಾಡ್ತಾಯಿತ್ತು ಅಂತ ಅದು. ಇವಾಗ ಹೊಸ ಗಿಡ ತಂದಿರೋವೆಲ್ಲ ತೋರಿಸ್ತಾಯಿದ್ರು ಅವರು. ತೋರಿಸ್ಬಿಟ್ಟು ನನಗೆ ಸುಮಾರು ಒಂದೂವರೆ ಎರಡು ಗಂಟೆ ಅವ್ರ ಮನೇಲಿ ಸ್ಪೆಂಡ್ ಮಾಡಿದ್ದೀವಿ ಅನಿಸುತ್ತೆ. ಇಲ್ಲಿ ನನ್ನ ಮೊಮ್ಮಗ ಇನ್ನೂ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದಾನೆ. ಇವಾಗ ಪೂರ್ತಿ ವಿಡಿಯೋ ತೋರಿಸ್ತೀವಿ ನೋಡಿ ಅಷ್ಟು. ಆಮೇಲೆ ನೋಡಿ ಆ ತಟ್ಟೆಯಲ್ಲಿ ಇಟ್ಟಿರೋದು ಕನಕಾಂಬರ ಗಿಡದ ಬೀಜ ಅವಷ್ಟು ನನಗೆ ಕೊಟ್ಟಿದ್ದಾರೆ ಅವ್ರು ಕವರ್ಗೆ ಹಾಕಿ. ನಮಸ್ತೆ.